ಇಲ್ಲ, ಈ ಬಸ್ಸಿನವ್ರು ಜಾಸ್ತಿ ಆಯ್ತು, ಜಂಪ್ ತಪ್ಪಿಸಕ್ಕೂ ಈ ಕಡೆ ಬಂದ.
ಸ್ಕೂಲ್ ಬಸ್ ಆಕ್ಸಿಡೆಂಟ್ ಆಗಿದೆ. ಗೌರ್ಮೆಂಟ್ ಬಸ್ ಬಂದು ಹೊಡೆದಿದ್ದೇನಂತೆ.
ಎಲ್ಲರಿಗೂ ನಮಸ್ಕಾರ ರೀ. ಕೆಲವು ದಿನಗಳ ಹಿಂದೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಕಪ್ಗಲ್ ಗ್ರಾಮದಾಗ ಒಂದು ಭೀಕರ ಅಪಘಾತ ಆಯ್ತು ರೀ. ಲೋವೆಲ ಸ್ಕೂಲ್ ಬಸ್ ಮತ್ತು ಗೌರ್ಮೆಂಟ್ ಬಸ್ ಎರಡೂ ನಡುವೆ ಭೀಕರ ಡಿಕ್ಕಿ ಹೊಡೆದು ಭಾಳ ಡೇಂಜರಸ್ ಅಪಘಾತ ಆಗೈತೆ ರೀ. ಹೆಂಗಂದ್ರೆ 70 ಜನ ಮಕ್ಕಳು ಆ ಸ್ಕೂಲ್ ಬಸ್ಸಲ್ಲಿ. ಗೌರ್ಮೆಂಟ್ ಬಸ್ದವ್ರಿಗೆ ಏನೂ ಆಗಿಲ್ಲ, ಏನು ತೊಂದರೆ ಆಗಿಲ್ಲ. ಬಟ್ ಸ್ಕೂಲ್ ಬಸ್ ಏನು ಬಂದು ಹೊಡೆತಲ್ಲ, ಹೊಡೆದು ಪ್ರೋಸಿಗೆ ಮುಂದೆ ಕೂತವ್ರು ಏನು ಕುಂತಾರಲ್ಲ ಮುಂದೆ, ಕಾಲೇ ಕಟ್ಟಾಗ್ಯಾವ ರೀ. ಡ್ರೈವರ್ ಅಂತೂ ಕೋಮಾದಾಗ ಹೋಗ್ಯಾನ ರೀ. ಇಬ್ಬರು ಮಕ್ಳು ಕಾಲು ಕಟ್ಟಾಗ್ಯಾವಂತ, ಒಬ್ಬನಿಗೆ ಒಂದೇ ಕಾಲು ಕಟ್ಟಾಗ್ಯದ, ಅವ ಇನ್ನೂ ಬದುಕ್ಯಾನ, ಹಾಸ್ಪಿಟ್ಲಾಗ ಅದಾನಂತ್ರಿ. ಕೆಲವೊಬ್ರಿಗೆ ತಲೆ ಪೆಟ್ಟಾಗ್ಯದ, ಕೆಲವೊಬ್ರಿಗೆ ಕೈ ಕಾಲ ಎಷ್ಟು ಡೇಂಜರ್ಸ್ ಅಂದ್ರೆ ನೋಡ್ರಿ ಮೈ ಜುಮ್ ಅನ್ನತ್ತ ಚಕ್ರ ಬರ್ತೈತ್ರಿ ನನಗೆ. ಆ ರೀತಿ ನಾನು ನೋಡಿದೆ. ಪ್ರತಿಯೊಬ್ಬರು ಗಾಯಗಳಾಗ್ಯಾವ, ಪ್ರತಿಯೊಬ್ಬರಿಗೆ ನೋವಾಗೈತಿ. ಒಬ್ರಿಗೆ ಏನಾದರೂ ಏನೂ ಆಗಿಲ್ಲಪ್ಪ ಅನ್ನೋರು ಇಲ್ಲ ಹುಡುಗರು 70 ಜನ. ಅಷ್ಟು ಡೇಂಜರಸ್ ಅಪಘಾತ ಆಗೈತಿ. ನಾನು ದಯವಿಟ್ಟು ಪೇರೆಂಟ್ಸ್ ಹತ್ರ ಮನವಿ ಮಾಡ್ಕೋತಾ ಇದ್ದೀನಿ, ನೀವು ಏನಾದರೂ ನಿಮ್ಮ ಮಕ್ಕಳನ್ನ ಸ್ಕೂಲ್ ಬಸ್ಸಿಗೆ ಕಳಿಸ್ತಾ ಇದ್ದೀರಪ್ಪ ಅಂತಂದ್ರೆ ಆ ಡ್ರೈವರ್ ಕುಡ್ದಾನೋ ಇಲ್ಲೋ ಚೆಕ್ ಮಾಡ್ರಿ. ಹಾಂ, ಡ್ರಿಂಕ್ಸ್ ಮಾಡ್ತಿರ್ತಾರೆ, ಬೆಳಗ್ಗೆ ಡ್ರಿಂಕ್ಸ್ ಮಾಡ್ತಿರ್ತಾರೆ, ನಾನು ನೋಡೀನಿ. ನೆಕ್ಸ್ಟ್ ಅವ್ನಿಗೆ ಲೈಸೆನ್ಸ್ ಐತಿ ಇಲ್ಲ ಚೆಕ್ ಮಾಡ್ರಿ. ಈಗ ಕೇಳೋ ಹಾಕಂದ್ರೆ ಕೇಳ್ಬೋದು, ಯಾಕಂದ್ರೆ ನಿಮ್ಮ ಮಕ್ಕಳನ್ನ ಸೇಫಾಗಿ ಕರ್ಕೊಂಡೋಗಿ ಸ್ಕೂಲಿಗೆ ಬಿಡಬೇಕು, ಸೇಫಾಗಿ ಕರ್ಕೊಂಡೋಗಿ ನಿಮ್ಮ ಮತ್ತೆ ನಿಮ್ಮ ಮನೆ ಹತ್ರ ಬರಬೇಕು. ಇನ್ನೊಂದು ಸ್ಕೂಲ್ದವ್ರಿಗೆ ಹೇಳ್ತೀನಿ, ನಾನು ಚೇರ್ಮನ್ ಸರ್ಗೆ ನಾನು ಹೇಳ್ತಾ ಇದ್ದೀನಿ, ಪ್ರೆಷರ್ ಹಾಕ್ಬಾರ್ದು ಡ್ರೈವರ್ ಮ್ಯಾಗ, ಏ ಕರೆಕ್ಟ್ ಟೈಮಿಗೆ ಬರಬೇಕು, ಕರೆಕ್ಟ್ ಟೈಮಿಗೆ ಹೋಗ್ಬೇಕಂತ. ಸ್ವಲ್ಪ ಹೆಚ್ಚು ಕಡಿಮೆ ಆಗಲಿ, ಯಾಕಂದರೆ ಜೀವದ ಪ್ರಶ್ನೆ, ಜೀವ ಸಿಗಲ್ಲ. ಎಷ್ಟು ರೊಕ್ಕ ಕೊಟ್ರೆ ಇವಾಗ ಸಿಗಲ್ಲ ನೋಡ್ರಿ ಆ ತಂದೆ ತಾಯಿ ಜೀವ. ಶ್ರೀಕಾಂತ್ ಅನ್ನೋ ಒಬ್ಬನ ಹುಡುಗನಿಗೆ ಬರೀ ತಲೆ ಪೆಟ್ಟಾದಕ್ಕೆ ಸ್ಪಾಟ್ ಔಟ್, ಕಲ್ಲಾಸ ಆಗ್ಯಾನ್ರಿ ಹುಡುಗ, 7ನೇ ತರಗತಿ ಹುಡುಗ ಅವ. ಅವ್ರ ತಂದೆ ತಾಯಿ ಎಷ್ಟು ನೋವು ಪಟ್ಟಿರ್ಬೇಕು, ಒಬ್ಬನೇ ಮಗ ರೀ ಸರ, ಒಬ್ಬನೇ ಮಗ, ಎಷ್ಟು ನೋವು ಪಟ್ಟಿರ್ಬೇಕು. ಏನು ಯಾವ ರೀತಿ ಆ ತಾಯಿ ಹೇಳ್ತಾಳ ಅಂತ ನೋಡತ್ತಿರತ್ತ. ನಾನು ನಿಮ್ಗೆ ವಿಡಿಯೋ ಹಾಕ್ತೀನಿ ಇದನ್ನು. ಯಾವ ರೀತಿ ಹೇಳ್ತಾಳ ತಾಯಿ ಗೊತ್ತಾನ್ರಿ, ಒಬ್ಬನೇ ಮಗ, 3 ಮಂದಿ ಹೆಣ್ಮಕ್ಳು, 7ನೇ ತರಗತಿ, ಯಾರ ಜೊತೆ ಮಾತಾಡೋದಂತವ, ಭಾಳ ಸೈಲೆಂಟ್ ಹುಡುಗ ಅಂತ ಅವ್ರ ತಾಯಿನ ಖುದ್ದಾಗಿ ಹೇಳಿದ್ ನನಗೆ. ನಾನಲ್ಲಿ ಹೋಗಾಗ ಅದಕ್ಕೆ ಹೇಳ್ತಾ ಇದ್ದೀನಿ ರೀ, ದಯವಿಟ್ಟು ನಿಮಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ, ಗಾಡಿ ಡ್ರೈವರ್ಗಳಿಗೆ, ಪ್ರತಿಯೊಬ್ಬರಿಗೆ, ಸ್ಕೂಲ್ ಬಸ್ ಅಂತಲ್ಲ, ಪ್ರತಿಯೊಬ್ಬರಿಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ, ಸ್ಲೋ ಓಡಿಸ್ರಿ, ನೋಡ್ಕೊಂಡು ಓಡಿಸ್ರಿ, ಡ್ರಿಂಕ್ಸ್ ಮಾಡೋಕೆ ಹೋಗ್ಬೇಡ್ರಿ. ಡ್ರೈವರ್, ಸ್ಪೆಷಲಿ ಡ್ರೈವರ್ ಡ್ರಿಂಕ್ಸ್ ಒಟ್ಟೆ ಮಾಡಬೇಡ್ರಿ, ಡೇಂಜರಸ್. ಯಾಕಂದ್ರೆ ಡ್ರಿಂಕ್ಸ್ ಮದ್ದೊಳಗೆ ಅಥವಾ ಗಾಂಜಾ ಹೊಡೆಯೋ ಮದ್ದೊಳಗೆ, ಸಿಗರೇಟ್ ಹೊಡೆಯೋ ಮದ್ದೊಳಗೆ ಏನೇನೋ ಆಗುವಂಥ ಚಾನ್ಸಸ್ಗಳು ಇರ್ತಾವೆ. ದಯವಿಟ್ಟು ನಾನು ನಿಮ್ಮ ಹತ್ರ ಮನವಿ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್, ನಾವು ಏನಿದೆ ಅಪಘಾತ ಆದಮೇಲೆ ಕೆಲವೊಂದು ಕಾಲೇಜಿಗೆ ಹೋಗಿ ಈ ಅಪಘಾತ ಬಗ್ಗೆ ಹೇಳಿ ದುಡ್ಡು ಕಲೆಕ್ಟ್ ಮಾಡಿದೇವೆ ರೀ ನಾವು. ಯಾವ ಯಾವ ರೀತಿ ಅಂದ್ರೆ, ಪ್ರತಿಯೊಂದು ಕಾಲೇಜಿಗೆ ಹೋಗಿ ಸ್ವಲ್ಪ ಅವ್ರ ಕೈಲಿಂದ ಎಷ್ಟಾಗುತ್ತೆ ಅಷ್ಟು, 1 ರೂಪಾಯಿ ಆಗಿರ್ಬೋದು, 10 ರೂಪಾಯಿ ಆಗಿರ್ಬೋದು, ಪ್ರತಿಯೊಂದು ಕಾಲೇಜಿಗೆ ಹೋಗಿ ನಾವು ಕೆಲವೊಂದು ಅಮೌಂಟ ಕಲೆಕ್ಟ್ ಮಾಡಿಕೊಂಡು ಅದನ್ನು ಹೋಗಿ ಒಪ್ಸಿವಿ ನಾವು. ರಾಯಚೂರು ಜಿಲ್ಲೆಯ ಕಪ್ಗಲ್ ಗ್ರಾಮ ಒಂದು ಸಣ್ಣ ಹಳ್ಳಿ ರೀ. ಕಪ್ಗಲ್ ಗ್ರಾಮದಲ್ಲಿ ಇದಾಗೈತಿ, ಅಪಘಾತ ಆಗೈತಿ. ಅದ್ರ ಪಕ್ಕದಾಗ ಏನದ ಸಣ್ಣ ಸಣ್ಣ ಹಳ್ಳಿ ರೀ ಅದು, ತಾಂಡ ಅಂತೇಳಿ. ಆ ಹಳ್ಳಿ ಕೇಳ್ಕೊಂಡು ಹೋಗಿ ಹೋಗಿ ಒಪ್ಸಿವಿ ನಾವು. ಒಪ್ಪಿಸಿ ಬಂದಮೇಲೆ ಈಗ ನಾನು ಮಾತಾಡತ್ತಿದ್ದೀನಿ ರೀ. ಎಲ್ಲ ವಿಡಿಯೋ ಮುಗಿದ ಮೇಲೆ ನಾನು ಇದು ಮಾತಾಡತ್ತೀನಿ. ದಯವಿಟ್ಟು ಇದನ್ನು ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬ ಪೇರೆಂಟ್ಸ್ ನೋಡಬೇಕು, ಯಾರ್ಯಾರು ಸ್ಕೂಲ್ ಬಸ್ ಕಳಿಸ್ತಾರೋ. ಮತ್ತು ಇನ್ನೊಂದು, ಆ ಸ್ಕೂಲ್ ಬಸ್ಸಲ್ಲಿ 70 ಜನ ಇರು ಸೀಟ್ ಏಟಪ್ಪ ಅಂದ್ರೆ ಒಂದು 35, 40, 50 ತನಕ ಸೀಟ್ ಇರ್ತಾವೆ. ಆ 70 ಜನ ಮಕ್ಕಳನ್ನ ತೊಗೊಂಡು ತೊಗೊಂಡು ತುಂಬಿಕೊಂಡು ಹೋಗ್ತಾರೆ ರೀ. ಸಣ್ಣ ಸಣ್ಣ ವ್ಯಾನ್ ಒಳಗೆ ಸುಮ್ ತುಂಬ್ತಾರೆ, ಸುಮ್ ತುಂಬ್ತಾರೆ. ಏನು ಕುರಿಗಳ ದನಗಳು ತುಂಬ್ತಾರಲ್ಲ, ಆ ರೇಂಜಿಗೆ ತುಂಬ್ತಾರೆ. ಅದಕ್ಕೆ ಹೇಳಿದ್ರಿ, ಪೇರೆಂಟ್ಸ್ ಮೊದಲು ಇದು ಇಂಪಾರ್ಟೆಂಟ್. ಯಾಕಂದ್ರೆ ಪೇರೆಂಟ್ಸ್ ನೋಡ್ಬೇಕು, ನನ್ನ ಮಗನಿಗೆ ಕರೆಕ್ಟಾಗಿ ಸೀಟ್ ಬೇಕು, ನೆಕ್ಸ್ಟ್ ಪೂರ್ತಿ ತುಂಬಬಾರ್ದು. ಇದು ಪೇರೆಂಟ್ಸ್ ಫಸ್ಟ್ ನೀವು ಹೋಗಿ ಸ್ಕೂಲಿಗೆ ಏನಾದರೂ ಹೇಳಿದ್ರಪ್ಪ ಅಂದ್ರೆ ಅವಾಗ ಅವ್ರಿಗೆ ಬುದ್ಧಿ ಬರ್ತೈತಿ, ಹೌದಪ್ಪ ಅಂತ. ಏನು ಯಾವ ದೇವರು ಏನೂ ಮಾಡಲ್ಲ, ಎಷ್ಟೇ ದೇವ್ರಿಗೂ ನೋಡಿಕೊಂಡ್ರು ಈ ಒಂದು ಟೈಮ್ ಸುಮಾರಾಗಿದ್ದಾಗ ಯಾವ ದೇವರು ಏನೂ ಮಾಡಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ರೀ, ನಿಮ್ಮ ಮಕ್ಕಳ ನಿಮ್ಮ ಜವಾಬ್ದಾರಿ, ಯಾರೂ ಜವಾಬ್ದಾರಿ ಅಲ್ಲ ಇಲ್ಲಿ. ಯಾಕೆ ಜವಾಬ್ದಾರಿ ಹ್ಞೂ ಅಂತಾರೆ, ತೊಗೋತೀನಿ ಜವಾಬ್ದಾರಿ ಅಂತಾರೆ ಪ್ರತಿ ಸ್ಕೂಲ್ದವರು, ನಿಮ್ಮ ಮಕ್ಕಳು ನಮ್ಮ ಜವಾಬ್ದಾರಿ ಅಂತ. ಹಂಗಂದ್ರೆ ಬಿಟ್ಬಿಡ್ತೀರೇನು ರೀ? ಅದಕ್ಕಾಗಿ ಬಿಡೋಕೆ ಹೋಗ್ಬಾರ್ದು ರೀ. ಏನು ಮಾಡಾಕತ್ತ ನನ್ನ ಮಗ, ಎಲ್ಲಿ ಹೋಗ್ತಾ ಇದಾನ, ಹಾಂ ಸ್ಕೂಲ್ ಬಸ್ಸಲ್ಲಿ ಎಲ್ಲಿ ಕೂಡಾಕತ್ತಾನ, ನಿಂತಾನೋ ಕೂಡಾಕತ್ತಾನೋ, ಡ್ರೈವರ್ ಕುಡ್ದಾನೆಲ್ಲೋ ಫಸ್ಟ್ ಚೆಕ್ ಮಾಡಿ. ಎಲ್ಲ ಚೆಕ್ ಮಾಡಿದ್ಮೇಲೆ ಗೊತ್ತಾಗೋದು ಡ್ರೈವರ್ ಹುಷಾರಾಗಿರ್ತಾರೆ, ಸ್ಕೂಲ್ದವರು ಹುಷಾರಾಗಿರ್ತಾರೆ.
ಮೊನ್ನೆ ಒಂದು ಅಪಘಾತ ಆಯಿತು ರಾಯಚೂರಲ್ಲಿ.
ಬರ್ರಿ ನಾವು ತೋರಿಸ್ತೀವಿ.
ಸ್ಕೂಲ್ ಬಸ್ ಲೋಯಲ ಆ್ಯಂಡ್ ಸರ್ಕಾರಿ ಬಸ್ ಎರಡು ಅಪಘಾತ ಆಯಿತು. ಅದರಲ್ಲಿ ಕೆಲವು ಮಕ್ಕಳು ಕೈ ಕಳ್ಕೊಂಡ್ರು, ಕಾಲು ಕಳ್ಕೊಂಡ್ರು, ಕೆಲವು ಮಕ್ಕಳು ಜೀವನೇ ಕಳ್ಕೊಂಡ್ರು, ಕೆಲವು ಮಕ್ಕಳು ಜೀವ ಕಳ್ಕೊಂಡ್ರು. ಆ ಅಪಘಾತ ಎಷ್ಟು ಡೇಂಜರ್ ಆಗಿದೆ ಅಂದರೆ ನೆನೆಸ್ಕೊಳ್ಳೋಕ್ಕಾಗಲ್ಲ, ಅಷ್ಟೇ ಡೇಂಜರ್ ಆಗಿದೆ ಅದು. ನೋಡಿರ್ಬೋದು.
ಅದರಲ್ಲಿ ಇಬ್ಬರನ್ನ ಕಳ್ಕೊಂಡ್ವಿ ನಾವು. ಅಂದ್ರೆ ಇಬ್ಬರು ಪ್ರಾಣ ಹೋಗೈತಿ ಇಬ್ಬರದು. ಆ ಒಂದು ತಂದೆ ತಾಯಿಗೆ ನಮ್ಮ ಕಡೆಯಿಂದ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವೊಂದು ಸಹಾಯಧನ ಅಂತೇಳಿ ಎಲ್ಲ ಕೂಡಿಸ್ಕೊಂಡು ಹೋಗಿ ಕಲೆಕ್ಟ್ ಮಾಡಿ ಕೊಡುವಂಥ ಜವಾಬ್ದಾರಿ ನಾನು ತಗೋತೀನಿ. ಅದಕ್ಕೆ ನಿಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್, 1 ರೂಪಾಯಿ ಆಗಿರ್ಬೋದು, 10 ರೂಪಾಯಿ ಆಗಿರ್ಬೋದು, ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿದ್ರಪ್ಪ ಅಂದ್ರೆ ಒಂದು ಕುಟುಂಬ. ಈಗ ಒಬ್ಬರು ನಾನು ಕೊಡ್ತೀನಿ ಇಲ್ಲ ಅಂತಿಲ್ಲ, ಬಟ್ ನಾನು ಕೊಡೋಕೆ ಅಷ್ಟು ಸಾಲಲ್ಲ. ಅದಕ್ಕೆ ಎಲ್ಲರೂ ಸೇರ್ಕೊಟ್ಟಪ್ಪ ಅಂದ್ರೆ ಒಂದು ಕುಟುಂಬ ಒಂದು ಬದುಕ್ಬೋದು ಅಂತ ಉದ್ದೇಶ. ಯಾಕಂದ್ರೆ ಆ ಮಕ್ಕಳನ್ನೇ ಜೀವನ ಆಗಿದ್ರು ಅವ್ರಿಗೆ. ಈಗ ಒಬ್ಬ ತಂದೆ ತಾಯಿಗೆ ಒಬ್ಬನೇ ಮಗ ಅದ, ನಾವು ಎರಡು ಕಾಲು ಹೋಗ್ಯಾವನು, ಒಬ್ಬನೇ ಮಗ ಅವ. ಇಡೀ ಜೀವನ ಪೂರ್ತಿ ಅವ ಸರ್ಕಾರ ಕೊಡ್ತತಿ. ಎಷ್ಟು ಕೊಡುತ್ತೆ ಸರ್ಕಾರ ನಮ್ಗೆ ಗೊತ್ತು, ಆಗಲೇ ನಮ್ಮ ಸರ್ಕಾರ ಹೆಂಗೈತೆ ಅಂತ. ಅದಕ್ಕೋಸ್ಕರ ನಾನು ತಲುಪಿಸ್ತೀನಿ. ನನ್ನ ಮೇಲೆ ವಿಶ್ವಾಸ ನಂಬಿಕೆ ಐತರ ನೀವು ಕೊಡ್ಬೋದು. ವಿತ್ ಕ್ರಾಸ್ ಚೆಕ್ ಮಾಡ್ಬೋದು ನೀವು. ಏನಂತಂದ್ರೆ ನನ್ನೊಂದು ಯೂಟ್ಯೂಬ್ ಚಾನಲ್ ಐತಿ, ಭಾಗೇಶ್ ಕಲಾವಿದ ಅಂತೇಳಿ. ಆ ಯೂಟ್ಯೂಬ್ ಚಾನಲ್ ಮುಖಾಂತರ ನಾನು ಅಪ್ಲೋಡ್ ಮಾಡ್ತೀನಿ.
ಬರ್ರಿ, ನಿಮಗೆ ಕರ್ಕೊಂಡು ಹೋಗ್ತೀನಿ. ಹೋಗುವಾಗ ಅದ್ಭುತವಾದಂಥ ವ್ಯೂ ರೀ, ಏನು ಅಂದ್ರೆ ಹೇಳೋಕ್ಕಾಗಲ್ಲ ರೀ, ಅಷ್ಟು ಅದ್ಭುತವಾದಂಥ ವ್ಯೂ ನೋಡಿದೆವು. ಹಂಗೆ ಸ್ವಲ್ಪ ಮುಂದಕ್ಕೆ ಹೋದ್ರೆ ಬಂತು ನೋಡ್ರಿ ಅಪ್ಪ ಕೃಷ್ಣ ನದಿ. ನೀರಂತೂ ತುಂಬ್ಯಾವ್ರಿ ಅಪ್ಪ. ಎಷ್ಟು ನೀರು ತುಂಬ್ಯಾವ ಅಂದ್ರೆ ಹೇಳೋಕ್ಕಾಗಲ್ಲ ರೀ, ಅಷ್ಟು ನೀರು ತುಂಬ್ಯಾವ್ರಿ. ಎರಡು ಕಣ್ಣು ಕೂಡ ಸಾಲದು. ಯಾರ್ಯಾರು ಬಿಜಾಪುರದಾಗಿದ್ದೀರಿ, ಏನಾದರೂ ಹೋಗ್ಬೇಕಂದ್ರೆ ಕೃಷ್ಣಾ ನದಿ, ಆಲ್ಮಟ್ಟಿ ಡ್ಯಾಮ ಈಗಂತೂ ತುಂಬಿ ತುಳುಕಾಕತ್ತವ್ರಿ. ಏನು ಎಷ್ಟು ತುಂಬ್ಯದಪ್ಪ ಅಂದ್ರೆ ಭಾಳ ತುಂಬ್ಯದ. ಆ ಕಡೆ ಡ್ಯಾಮ್ ಕಟ್ಟ್ಯಾರ, ಅದಕ್ಕೆ ಸ್ವಲ್ಪ ಈ ಕಡೆ ನೀರು ಕಮ್ಮಿ ಅದಾವ.
ಅಪಘಾತ ಆಗಿರೋ ಇದೇ ಸ್ಥಳ ರೀ. ಅದು ಅಪಘಾತ ಆಗಿತ್ತಲ್ಲ, ಇಲ್ಲೇ ಆಗಿತ್ತಂತ ಡ್ರೈವರ್ ತೋರ್ಸಕತ್ತಾರ. ಆ ಊರಿಗೆ ಬಂದೇವ್ರಿ.
ಅವನು ಒಬ್ಬನೇ ರೀ.
ಊರಿಗೆ ಬರೋಣ ಅಲ್ಲೊಬ್ಬರು ನಮ್ಗೆ ಹೆಲ್ಪ್ ಮಾಡತ್ತಾರ ರೀ. ಯಾಕಂದ್ರೆ ಅವ್ರಿಗೆ ಗೊತ್ತಿದ್ದವರು, ಅವ್ರಿಗೆ ಪರಿಚಯ ಇದ್ದವರು ಒಬ್ಬರು ಹೆಲ್ಪ್ ಮಾಡತ್ತಾರ. ಅವ್ರ ಮನೆಗೆ ಕರ್ಕೊಂಡು ಹೊಂಟಾರ. ಬರ್ರಿ ಅವ್ರ ಮನೆಗೆ ಹೋಗೋಣ ಅಂತ. ಏನು ಹೇಳ್ತಾರ, ಯಾವ ರೀತಿ ಆಯ್ತು ಅಪಘಾತ ಅಂತ ಹಂಗೆ ನಾವು ಮಾತಾಡ್ಕೋತ ಹೊಂಟಿದ್ದೆವು. ಬರ್ರಿ ಹೋಗೋಣ.
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಕುರುಟಿಗಿರಿ. ಅಪಘಾತ ಆಗಿದ್ದು ಕಪಗಲ್ ರಸ್ತೆ. ಶ್ರೀಕಾಂತ್ ತಂದೆ ಮಾರೇಶ್ ಅಂತೇಳಿ ಒಂದು ಕಡು ಬಡತನದಿಂದ ಒಂದು ಸ್ಕೂಲಿಗೆ ಕಳಿಸ್ತಿದ್ರು ಅವರು. ಇವಾಗ ಏನೋ ಹೇಳಕ್ ಬರಲ್ರಿ, ಅಪಘಾತ ಒಂದು ಲೋಯಲ ಸ್ಕೂಲ್ ಬಸ್ ಮತ್ತು ಅಂತರ ನಮ್ದು ಯಾವುದು ಗೌರ್ಮೆಂಟ್ ಬಸ್ ಎರಡು ಡಿಕ್ಕಿ ಆಗಿ ಒಂದು ಮೂರು ಜನ ಇವಾಗ ಭಾಳ ಕ್ರಿಟಿಕಲ್ ಕಂಡೀಷನ್ದಾಗ ಒಂದು ಇಬ್ಬರು ತಿರ್ಕೊಂಡಾರ್ರಿ. ಅದರಲ್ಲಿ ಶ್ರೀಕಾಂತ್ ಅವ್ರ ಮನೆಯವ್ರು ನಾವು ಬಂದು ಸ್ವಲ್ಪ ಏನೋ ಒಂದು ಹೆಲ್ಪ್ ಆಗಲಿ ಒಂದು ಉದ್ದೇಶಕ್ಕೋಸ್ಕರ ಒಂದು ಸಹಾಯಧನ ನಾವು ಕೊಡಾಕತ್ತೀವಿ ರೀ. ಸ್ವಲ್ಪ ಅವ್ರನ್ನ ಮಾತಾಡಿಸ್ತೇನೆ. ದುಃಖದ ವಿಚಾರ ಐತಿ, ಬಟ್ ಏನು ಮಾಡೋಕ್ಕಾಗಲ್ಲ. ನಮ್ಮ ಟೈಮ್ ಸುಮಾರು ಐತಿ ಅದು. ಹೆಸರೇನ್ರಿ ನಮ್ಮವ್ರು ನೀವು?
ಪದ್ಮಾವತಿ.
ಪದ್ಮ.
ಹ್ಞೂ.
ಇದ್ರ ಎಷ್ಟು ಜನ ಮಕ್ಕಳು ಅದಾರ ನಿಮ್ಗೆ?
ಮೂವರು ಹೆಣ್ಮಕ್ಳು, ಒಂದು ಗಂಡು.
ಮೂವರು ಹೆಣ್ಮಕ್ಳು. ಏನು ಮಾಡ್ತಾರೆ ತಂದೆಯವರು? ಹುಡುಗನ
ಹುಡುಗನ ತಂದೆ ಒಕ್ಕಲ್ತನ ಮಾಡ್ತಾರೆ.
ಹಾಂ, ತಂದೆ ಒಕ್ಕಲ್ ಮನೆ.
ಹೊಲ ಮನೆ ಕೆಲಸ ಕಲ್ತಾನ.
ಹೊಲ್ದಾಗ ಕೆಲಸ.
ಹೆಣ್ಮಕ್ಳಿಗೆ ಮದುವೆ ಮಾಡಿಕೊಟ್ರೆ ಏನೋ?
ಇಲ್ಲ ರೀ, ಸಣ್ಣ 5ನೇ ಕ್ಲಾಸ್ ಓದ್ತಾರೆ, ಚಿಕ್ಕ 9.
ಇಲ್ಲ, ಈಗ ಸಣ್ಣ ಮಕ್ಕಳು, ಚಿಕ್ಕ ಮಕ್ಕಳು.
ನಾವು ಬಿಜಾಪುರಿಂದ ಬಂದೀವಿ ರೀ. ಅಂದ್ರೆ ಅದೊಂದು ಜನಸೇವಕ ಸೇವಾ ಸಂಘ ಅಂತ ಐತಿ.
ಬಿಜಾಪುರ.
ಎಲ್ಲ ಕಾಲೇಜ್ ಹುಡುಗರು ಸೇರಿ ಸ್ವಲ್ಪ ಸಹಾಯಧನ ನಿಮ್ಗೊಂದು ಒಪ್ಪಿಸ್ಬೇಕಂತೇಳಿ
ಅಲ್ಲಿ ಅಲ್ಲಿಂದ ಬಂದಾರಪ್ಪ ಬಿಜಾಪುರ.
ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಚಲೋತ್ನಾಗ ಈಗ ಓದ್ತಾರೇನ್ರಿ?
ಹ್ಞೂ, ಮೂವರು ಸ್ಟಡಿ.
ಓದ್ತಾರೆ ಸರ್, ಇಲ್ಲ ಗೌರ್ಮೆಂಟಿಗೆ ಓದ್ತಾರೆ.
ಏನಮ್ಮ ನಿಮ್ಮ ಹೆಸರು? ಮಹಾಲಕ್ಷ್ಮಿ. ಅವ್ರಿಬ್ಬರ್ರಿ
ಅವರಿಬ್ಬರನ್ನ ಅಲ್ಲಿ ಜಾಗೀರ್ ಪನ್ನೂರಾಗ ಹಾಕಿವಿ ಸರ್, ಹಾಸ್ಟೆಲಾಗ ಅಂತ ಈ ವರ್ಷನೇ ಹಾಕಿವಿ. ಅದು ಲೋಯಲೆ. ಹ್ಞೂ, ಹಾಸ್ಟೆಲ್.
ಹಾಸ್ಟೆಲ್ದಾಗ ಇವರೊಬ್ಬರು ಹೋಗೋದು ಬರ್ ಮಾಡ್ತಿದ್ರು.
ಹ್ಞೂ, ಹೋಗೋದು ಬರೋದು.
ಹ್ಞೂ, ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದಾರೆ.
4 ವರ್ಷ ಆಯ್ತು ಸರ್ ಇವ್ರನ್ನ ಹಾಕಿ ಇಲ್ಲಿ.
ಹ್ಞೂ
ದಿನ ಹೋಗಿ ಬರ್ತಿದ್ರು ಟೆಂಪಿನ್ಯಾಗ ಹೋಗ್ತಾನಂತ ಮಾಡಿದ್ವಿ. ಹಾಸ್ಟೆಲ್ ಕೇಳಿದ್ವಿ ಅಲ್ಲೂ.
ಹ್ಞೂ ಹ್ಞೂ
ಹಾಸ್ಟೆಲ್ ಸೇರಿಸೋರಿ ಒಂದು ಹುಡುಗನಂದ್ರೆ ಅವರು ಹಾಸ್ಟೆಲ್ ಖಾಲಿಲ್ಲಮ್ಮ ಅಂತ ಹೇಳಿದ್ರು. ಅವ್ರು 2 ವರ್ಷಲಿದ್ದ ಕೇಳಿದ್ವಿ ನಾವು, ಹಾಸ್ಟೆಲ್ ಸೇರಿಸು, ಹಾಸ್ಟೆಲ್ ಮುಗಿತದ ಸೇರಿಸಿ ಅಂತ ಹೇಳು ಅಂತ ಹೇಳಿದ್ರು.
ಅಂದ್ರೆ ನಮ್ಮೆಲ್ಲ ಕಾಲೇಜ್ ಹುಡುಗರು ಸೇರಿ ಅಂತಂದಂಥ ಅಮೌಂಟ್ ಎಲ್ಲ ಸ್ವಲ್ಪ ನಿಮ್ಗೆ ಹೆಲ್ಪ್ ಆಗಲಿ ಅಂತೇಳಿ ಸಂಘದ ವತಿಯಿಂದ. ಇವರೇ ಮಕ್ಕಳು ಸ್ವಲ್ಪ ಭವಿಷ್ಯ ನೋಡಿಕೊಂಡು ಅವ್ರದ್ದು ಎಜುಕೇಷನ್ದು ಸ್ವಲ್ಪ ಇದು ಮಾಡ್ರಿ ನೀವು. ಯಾಕಂದ್ರೆ ಈಗ ಹೇಳಕ್ ಬರಲ್ಲ ರೀ, ಯಾವತ್ತೇ ಏನಾಗ್ತದೆ ಅಂತೇಳಿ
ಹೌದು ಸರ್.
ಹಾಂ, ಅದೇ.
ಸ್ವಲ್ಪ ನೋಡ್ಕೊಂಡು.
ನಾವೇನೋ ದಿನ ಹೋಗಿ ಬರಂಗ ಬರ್ತಾರಂತ ಹಿಂಗೆ ತಿಳ್ಕೊಂಡಿದ್ವಿ. ಹಿಂಗಾಗ್ತದಂಬ ನಮ್ಗೆ ಗೊತ್ತಾಗಲಿಲ್ಲ.
ಇನ್ನೊಬ್ರು ಇನ್ನೊಬ್ರು ಆರ ಹೆಂಗೆ ನಮ್ಮ ಮರ್ತು ಇರೋದು ಒಬ್ಬನೇ ಇದ್ನು, ಓದಿಸ್ಬೇಕು ಓದಿಸ್ಬೇಕು ಅಂಬೋದು ಆಸೆ. ಜಲ್ದಿ ಬಿಡಲಿಲ್ಲ ಸರ್ ತಾಯಿ ಅವರು ಡಾಕ್ಟ್ರುಗಳು. ಸರಿ ಬಿಟ್ಟರು, ಒಂದು 2 ನಿಮಿಷದಾಗ ನೋಡಿ ಬರ್ಬೇಕು ನೋಡು ಅಂದರು. ಹೋಗಿದ್ನಿ ಅಂದ್ರೆ, ಇಲ್ಲ ನಿಮ್ಮ ಹುಡುಗ ಆರಾಮ, ನೀವು ಹೋಗ್ರಿ, ನಿಧಾನ ಹೋಗ್ರಿ ಅಂತ ಹೇಳಿದ್ರು. ನಾನು ಅಲ್ಲಿ ಹೋಗಿ ನೋಡಿದ್ರೆ ಅಸಲು ಏನನ್ನ ಸ್ವಲ್ಪ ಹುಡುಗ್ರ ಕೆಲಸ ಸರ್, ದೊಡ್ಡವರಿದ್ದರೆ ಏನಾನ ಮಾಡ್ಬೋದು. ನೀರು ಕುಡ್ಸ್ಯಾರ, ಅದು ಎಪ್ಪು ಕಟ್ಕೊಂಡ್ಬಿಟ್ಟದ, ಇದನ್ನು ಎಪ್ಪು ಕಟ್ಬಿಟ್ಟದ ಮೆದುಳು.
ತಲೆಗೆ ತಲೆ ಬಿಡ್ತಾರೆ ಪೂರ.
ಮೆದುಳಿಗೆ ಬಿದ್ದು ಬಿಟ್ಟದ ಸರ್. ಅಲ್ಲಿ ಜೀವ ಹೋದ್ಮೇಲೆ ಅದು ಹಿಂಗೆ ಹಿಂಗೆ ಅಳ್ಳಾಡ್ಸ್ಮೇಲೆ ಅಲ್ಲಿ ಇದಕ್ಕೆ ಪೋಸ್ಟ್ ಮಾಡುವ ಅವಾಗ ರಕ್ತ ಬರಕತ್ತದ. ಹುಡುಗನ ಜೀವ ಓದಿಸ್ಬೇಕಲ್ಲ ಓದಿಸ್ಬೇಕಲ್ಲ ಅಂತ.
ಅಲ್ರಿ, ಇದು ಪ್ರತಿಯೊಬ್ಬರು ತಾಯಿದ ಇದ್ದಿದ್ದದು ಹೇಳ್ರಿ ಅದು.
ಹ್ಞೂ.
ಓದ್ಬೇಕು ನನ್ನ ಮಕ್ಕಳು, ಏನಾರ ಮಾಡ್ಬೇಕು, ಏನಾರ ಇದು ಮಾಡ್ಬೇಕಂತ.
ಹಾಂ, ಅದೇ ನೋಡಿ ಸರ್.
ಇದು ಟೈಮ್ ಒಂದು ಕೆಟ್ಟ ಗಳಿಗೆ ರೀ ಅಷ್ಟೇ, ಮತ್ತೇನು ಮಾಡಕ್ಕೆ ಬರಲ್ಲ ರೀ.
ಸರಿ ಸರಿ ಇಲ್ಲ ನೋಡಿ ಸರ್, ಏನು ಮಾಡ್ತೀವಿ? ಎಲ್ಲರೂ ಹೋದಾರ ಸರ್, ನಮ್ಮ ಮನ್ಯಾಗ ಇಬ್ಬರಿಗೆ ಹೋಗ್ಯಾರ.
ಇಬ್ಬರು ಹೋಗ್ಯಾರ. ಹ್ಞೂ.
ಅವ್ರಿಗೂ ಒಬ್ಬರೇ ಸರ್ ಮಗ ಸಣ್ಣ.
ಅವ್ರಿಗೆ ಒಬ್ಬರೇ, ಇನ್ನೊಬ್ರಿಗೇನೋ ಕಾಲು ಹೋಗಿರುತ್ತೆ, ಅವರು ಒಬ್ಬರೇ ಅಂತ ಹೇಳ್ತಾರೆ.
ಒಬ್ಬರು. ಅವರು ಒಬ್ಬರು ಬ್ಯಾಗ.
ನೋಡಿದ್ರಲ್ಲ, ಆ ತಾಯಿ ಬಾಯಲ್ಲಿ ಮಾತೇ ಬರಾಕತ್ತಿಲ್ರಿ. ನಾವೇಂತ ಏನಂತ ಮಾತಾಡ್ಸ್ಬೇಕು? ಹಾಂ, ಮಗ ಹೆಂಗೆ ಕಳ್ಕೊಂಡಂತ ಕೇಳಬೇಕಾ, ಹೆಂಗೈತೆ ಅಂತ ಕೇಳಬೇಕಾ? ನನಗೆ ಏನು ಹೇಳೋಕ್ಕಾಗಲ್ಲ, ಅಷ್ಟು ಡೇಂಜರ್. ಅವ್ರ ಮುಖದಲ್ಲಿ ಮುಖ ನೋಡಿದ್ರೆ ಅಳು ಬರ್ತೈತೆ ನನಗೆ. ದಯವಿಟ್ಟು ನಿಮ್ಗೆ ಇನ್ನೊಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋತೀನಿ, ವಿಡಿಯೋನ ಆಲ್ಮೋಸ್ಟ್ ಶೇರ್ ಮಾಡಿರಿ. ಹಾಂ, ಪ್ರತಿಯೊಬ್ಬರಿಗೆ ಗೊತ್ತಾಗಬೇಕು ಇದ್ರ ಬಗ್ಗೆ. ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ದೀವಿ ಅಂತ ನನಗೆ ಮನಸ್ಸು ತೃಪ್ತಿ ಆಗೈತಿ. ಹೋಗಿ ನಾವು ಕೈಲಾದಷ್ಟು ಕೊಟ್ಟಿವ್ರಪ್ಪ, ಅಷ್ಟಿಷ್ಟು ಅಂತ ನಾನು ಹೇಳಲ್ಲ, ಕೈಲಾದಷ್ಟು ಕೊಟ್ಟಿವಿ. ವಿಡಿಯೋ ಶೇರ್ ಮಾಡಿರಿ, ಹಾಗೂ ನಿಮ್ಗೆ ಅನ್ಸಿದ್ದ ಕಮೆಂಟ್ ಮಾಡಿರಿ. ಡ್ರೈವರ್ಗಳಿಗೆ ಕೈ ಮುಗಿದು ಕೇಳಕತ್ತೀನಿ, ದಯವಿಟ್ಟು ಗಾಡಿನ ಸ್ಲೋ ಓಡಿಸ್ರಿ. ಬರೀ ಸ್ಕೂಲ್ ಬಸ್ ಅಲ್ಲ, ಪ್ರತಿಯೊಬ್ಬರು ಡ್ರೈವರ್ ಗಾಡಿನ ಸ್ಲೋ ಓಡಿಸ್ರಿ. ಸ್ವಲ್ಪ ಲೇಟಾಗಿ ಹೋದ್ರೂ ಕೂಡ ಏನೂ ತೊಂದರೆ ಆಗಲ್ಲ ರೀ. ಹಾಂ, ಜೀವ ಹೋಯ್ತಪ್ಪ ಅಂದ್ರೆ ಅವಸರೊಳಗೆ. ಅದಕ್ಕೆ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಸ್ಲೋ ಓಡಿಸ್ರಿ.